ಅಂಥದ್ದು ಏನಾದರೂ ಒಂದು ಮಾಡ್ತಾ ಇರ್ತೀವಿ. ಹಾಗಾಗಿ ಮಾತಾಜಿಯವರು ಈ ಸರಿ ಏನು ಮಾಡ್ತೀರಾ ಅಂತ ಕೇಳಿದಾಗ ನಾನು ಸಡನ್ನಾಗಿ ನನಗೆ ಸ್ವಾಮೀಜಿಯವರು ಆಗಲ್ಲ ಅಂದರೆ ಸ್ವಾಮೀಜಿಯವರಿಗೆ ತುಂಬ ಇಷ್ಟವಾ ಇಷ್ಟವಾದಂಥ ಕೆಲಸ ಅಂತಂದರೆ ಅವರ ಜೀವನದಲ್ಲಿ ಎದ್ದು ಕಾಣಿಸ್ತಕ್ಕಂಥ ಒಂದೇ ಒಂದು ಅಂಶ ಯಾವುದು ಅಂತಂದರೆ ಅದು ಅವರಲ್ಲಿರ್ತಕ್ಕಂಥ ಮಾನವ ಪ್ರೇಮ. ಅಂದರೆ ಮನುಷ್ಯನನ್ನ ಪಾಪಿ ಅಂತ ಬೇರೆ ಧರ್ಮಗಳೆಲ್ಲ ಏನೆಲ್ಲ ಕರಿತಾ ಇರ್ತವೆ, ಆದರೆ ಸ್ವಾಮೀಜಿಯವರು ಮನುಷ್ಯನನ್ನ ಪಾಪಿ ಅಂತ ಕರೆಯೋದೇ ಮಹಾಪಾಪ ಅಂತ ಹೇಳ್ತಾರೆ. ಮನುಷ್ಯನನ್ನ ಮಹಾ ಪಾಪಿ ಅಂತ ಕರೆಯೋದು ಅದೊಂದು ಮಹಾಪಾಪ, ಅದಕ್ಕಿಂತ ದೊಡ್ಡ ಪಾಪ ಯಾವುದಿಲ್ಲ ಅಂತ. ಹಾಗಾಗಿ ಸ್ವಾಮೀಜಿಯವರಿಗೆ ಸ್ವಾಮೀಜಿಯವ್ರ ಜೀವನದಲ್ಲಿ ಒಂದು ಘಟನೆ ಬರುತ್ತೆ. ಏನಂತಂದ್ರೆ, ಗಿರೀಶ್ ಚಂದ್ರ ಘೋಷ್ ಇರ್ತಾನಲ್ಲ, ಅವನು ಒಂದ್ಸರಿ ಸ್ವಾಮೀಜಿಯವ್ರು ನೋಡ್ಲಿಕ್ಕೆ ಅಂತ ಬಂದಿರ್ತಾನೆ. ಸ್ವಾಮೀಜಿಯವರು ವೇದಾಂತದ ಕುರಿತು ಒಂದಷ್ಟು ಏನು ಪಾಠ ಮಾಡ್ತಾ ಇರ್ತಾರೆ ಒಂದಷ್ಟು ಸಾಧು ಸಂತರಿಗೆ. ಗಿರೀಶ ಬಂದಿದ್ದು ನೋಡಿ ಸ್ವಾಮೀಜಿಯವರು ಹೇಳ್ತಾರೆ, ನಿನಗೆ ಈ ವೇದಾಂತ ಶಾಸ್ತ್ರ ಪುರಾಣಗಳಲ್ಲಿ ಒಂದು ಸ್ವಲ್ಪನೂ ಆಸಕ್ತಿ ಇಲ್ಲ, ನೀನು ಕೇವಲ ಭಗವಂತನನ್ನ ಹೊಗಳ್ಕೊಂಡೇ ಜೀವನ ಕಳೀತಾ ಇರ್ತೀಯ ಅಂತ. ಅದಕ್ಕೆ ಗಿರೀಶ ಇದ್ದಿದ್ದು, ಹೌದು ಸ್ವಾಮಿ, ನನಗೆ ಈ ವೇದ ಶಾಸ್ತ್ರ ಪುರಾಣಗಳ ಕಡೆ ಒಂದು ಸ್ವಲ್ಪನೂ ಗಮನ ಇಲ್ಲ, ನಾನು ಭಗವಂತನನ್ನ ಹೊಗಳ್ಕೊಂಡೇ ಕಾಲ ಕಳೀತಾ ಇರ್ತೀನಿ. ಈ ಜನ್ಮದಲ್ಲಿ ನಾನು ಶ್ರೀರಾಮಕೃಷ್ಣರ ಕೃಪೆ ಮಾತ್ರದಿಂದ ಈ ಭವಸಾಗರವನ್ನು ದಾಟಿ ಬಿಡಬಲ್ಲೆ ಅಂತ ಹೇಳ್ತಾನೆ. ಆಗ ಗಿರೀಶ ಮತ್ತೊಂದು ಪ್ರಶ್ನೆ ಕೇಳ್ತಾನೆ, ಏನಂತಂದ್ರೆ, ಸ್ವಾಮೀಜಿ ನೀವು ಸಾಕಷ್ಟು ವೇದ ಶಾಸ್ತ್ರ ಪುರಾಣಗಳನ್ನೆಲ್ಲ ಓದ್ಕೊಂಡಿದ್ದೀರಲ್ಲ, ಅಲ್ಲಿ ಎಲ್ಲಿಯಾದ್ರೂ ಒಂದು ಕಡೆ ಒಂದತ್ರ ಈ ಮನುಷ್ಯರ ಕಷ್ಟ ಸಂಕಟಗಳನ್ನು ಪರಿಹರಿಸೋದಕ್ಕೆ ದಾರಿ ಏನಾದರೂ ತಿಳಿಸಿದ ತಿಳಿಸಿದಾರಾ ಅಂತ ಕೇಳ್ತಾರೆ. ಅದಕ್ಕೆ ಸ್ವಾಮೀಜಿಯವರು ಹೇಳ್ತಾರೆ, ಸ್ವಾಮೀಜಿಯವರು ಏನು ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ, ಸ್ವಾಮೀಜಿಯವರು ಸುಮ್ಮನೆ ಇರ್ತಾರೆ. ಗಿರೀಶ ಈ ಜನರು ಯಾವ ರೀತಿ ಕಷ್ಟ ಸಂಕಟಗಳಲ್ಲಿ ಬಿದ್ದು ಒದ್ ಒದ್ದಾಡಿ ನರಳಿ ಸಾಯ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿವರಿಸ್ತಾ ಹೋಗ್ತಾನೆ. ಅವನು ಮೊದಲೇ ಕವಿ ಅಲ್ಲ, ಅವನ ಮಾತನ್ನು ಕೇಳಿ ಸ್ವಾಮೀಜಿಯವರು ಸುಮ್ಮನೆ ಮೌನವಾಗಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬುದ್ಧನಲ್ಲಿ ಇದ್ದಂತಹ ಮಾನವ ಪ್ರೇಮ ಇದೆಯಲ್ಲ, ಅದು ಸ್ವಾಮೀಜಿಯವರು ಸ್ವಾಮೀಜಿಯವರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ನಮಗೆ.